ಇರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಎದರ್ತೇವೆ ನಾವು.
ದಯವಿಟ್ಟು ಚೆನ್ನಾಗಿ ಇಲ್ಲಿ ಯಾರು ಯೂಟ್ಯೂಬರ್ಸ್ ಇದ್ರೆ ಇದನ್ನ ವಿಡಿಯೋ ಮಾಡ್ರಿ ದಯವಿಟ್ಟು.
ಮಾಡ್ರಿ, ನಾಳೆಗೆ ಅಪ್ಲೋಡ್ ಮಾಡ್ರಿ.
ಮನ್ಯಾಗ ಚಬಕ ಚಾಲು ಇರ್ತದಲ್ಲಿ.
ಸಾಧ್ಯನ ಇಲ್ಲ.
ಯಾಕ?
ಪರ್ಮಿಷನ್ ಗ್ರಾಂಟೆಡ್ ಐತಿ ನನಗೆ.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ.
Thank you.
ಇನ್ನ ಮಾತಾಡ್ಲ ಬೇಡ.
ಕತ್ತಿನ ಮುಗಿಸ್. ಓಕೆ, ಧನ್ಯವಾದಗಳು.
ಎಲ್ಲ ತುರಿಸ್ಮೆ ಹಾಕಾರಲ್ಲ ನಮ್ಮ ಗಂಡ ಮಕ್ಕಳಿಗೆ. ಹೇಗಿದ್ರಪ್ಪ ಯಪ್ಪ? ಏ ಸೌಂಡ್ ನೋಡು, ಪಂಢರಪುರ ಪಿಂಡ್ರಿ ಮನೆ ಯಾಕಡೆ ನೋಡತಿ? ಹಿಡಿ ಹಿಡಿ ಹಿಡಿ. I doing life insurance and communication is gutter ದಂಡಿ. I am Michael Jackson ಮರಿ ಮೊಮ್ಮಗ triple X from eight P M is gutter ದಂಡಿ. ಹೇಗಿದ್ರಪ್ಪ ಯಪ್ಪ? ನೈಂಟಿ ಹೊಡಿ ಮಂದಿ ಅವರ ನೀವಲ್ರಿ ಅವ. ನಮ್ಗೆ ಅಡಿಗೆ ಮಾಡೋ ರೊಟ್ಟಿ ಚಪಾತಿ ಮಾಡೋರ್ ಬೇಡಪ್ಪ. ನೈಂಟಿ ಹೊಡೆದ ಗಟಾರ ದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡುವುದಟ್ಟ ನಮಗೆ ಬೇಕ. ಏನು ಸಂಬಂಧಿಕರು ಸರ್ಕಾರ ನಡೆಸಿದ ಮಕ್ಕಳು ಇಲ್ಲಿ ಊರಾಗ ನೀವು ಸಂಬಂಧಿಕರು ಹೌದಲ್ಲ? ಮುಂದಿನ ಸಲ ಕಾಪು ಆರ್ ಸಿ ಬಿ ಅಭಿಮಾನಿ ಇಲ್ಲ ಕರ್ನಾಟಕದ ಹುಟ್ಟಿ ಕಬಡ್ಡಿ ಅಭಿಮಾನಿ ಅಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಹಾ ಯಪ್ಪ, ಏಟ್ ಪಿ ಎಂ ತಂದಾರ ಹೊಡೆದ್ ಮಕ್ಕೊಂಕೆ ಅವಂಗೆಲ್ಲ ಬಿಟ್ಟು ಏಟ್ ಪಿ ಎಂ ನೆನಪಾಗೈತಿ ಕಾಕಾಗ. ಆರ್ ಸಿ ಬಿ ಅಭಿಮಾನಿ ಇದ್ರಲ್ಲಪ್ಪ. ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ಯಾಕೆ ಆರ್ ಸಿ ಬಿ ಅಭಿಮಾನಿ ಇಲ್ಲ ಅನ್ನತ್ತಾರ ಗೊತ್ತೈತಿಯಪ್ಪ? ವರ್ಷ ಆರ್ ಸಿ ಬಿ ಸೋಲ್ತದ ಅಂತ ಗೊತ್ತಿದ್ರ ರೊಕ್ಕ ಇಟ್ಟಿಟ್ಟಿ ವರ್ಷ ಗೆಲ್ಲುದು ಅಂತ ಗೊತ್ತಾಗೈತಿ. ಒಂದ್ ನಾಲ್ಕೈದು ಎಕರೆ ಹೊಲ ಮಾರ್ಕೊಂಡಿರ್ಬೇಕು, ಅದಕ್ಕೆ ಆರ್ ಸಿ ಬಿ ಹೆಸರು ತೆಗೆದ್ರೆ ಮಾತಾಡವಲ್ರಿ ನೀವು. ಹೌದಾಗ ಕರೆಕ್ಟ್ ಇದಿಲ್ಲ ನೋಡಪ್ಪ. ಇಷ್ಟತನ ಏನಾಗೈತಿ ಏನ್ ಬಿಟ್ಟೈತಿ ನನಗೆ ಗೊತ್ತಿಲ್ಲ. ಇಷ್ಟತನ ಇಲ್ಲಿ ಆಗಿದ್ದ ಬೇರೆ ಆಗೋದು ಬೇರೆ. ಅಟ್ಟು ಸಪೋರ್ಟ್ ಅವರ ನೀವಲ್ರವ ಒಂದ್ ಅರ್ಧ ತಾಸು ಮಕ್ಕೊಂಡ್ಬಿಡ್ರಿ ನೀವು. ನಮ್ಗೆ ಅಡಿಗೆ ಉಂಡೆ ರೊಟ್ಟಿ ಚಪಾತಿ ಮಾಡೋರ್ ಬೇಡ, ಒನ್ಲಿ ಸಪೋರ್ಟ್ ಇದ್ರ ಅಟ್ರು. ಒನ್ಲಿ ಗಂಡ್ಮಕ್ಳ ಜಾಡ್ಸುದು ಎಬ್ಸುದು ಒಚ್ಚುದು. ನಾ ಜಾಡ್ಸಲ್ವ ಜಾಡಿಸ್ಬೇಕು, ಎಬ್ಸಲ್ವ ಎಬ್ಸ್ಬೇಕು. ರೆಡಿ ರೆಡಿ ಅಣ್ಣ? ಓ ಯಪ್ಪ, ಓ ತಿಸ್ವಾರ್ ಕಾಲ ಈ ಹೇಳ ವಿಡಿಯೋ ಕಾಲ್ ಮಾಡ್ತಾವ. ಏ ಮೈಕ್ ಕೊಡಕ್ಕೆ ಕೈಯಾಗ ಏನ್ ಮಾಡತ್ತೆ ಕೈ ಮತ್ತ ಆಕಿಗೆ ಒಂದ್ ಮೈಕ್ ಕೊಡ.
Check check.
ಹುಡುಕಿಡ್ಕೋಬೇಕು ಬುಡುಕ ಬಾಯ್ಲಿ. Come on everybody, student of college ನಿಮ್ಮ ಗಟ್ಟದಂಡಿ.
ಹಲೋ.
ಈಗ ಮೈಲಾರಿ ಚಪ್ಪಾಳ ಬಾರ್ಸಾಕತ್ತಿದ್ದಪ್ಪ. ಮೈಲಾರಿದ ಒಂದೇ ಇದ್ರು ಏನೋ ಇದ್ರು ಹುಲಿಗಳು ಅಟ್ಟ ಒಂದ. ನಮ್ದು ಎಬಸುದು ಜಾಡ್ಸುದು. ಒಂದೇ ಗಣಮಕ್ಕ ಎಬಸ್ಬೇಕು, ಜಾಡಿಸ್ಬೇಕು, ಹಚ್ಬೇಕು, ಮಲಗಿಸ್ಬೇಕು. ನಾ ಜಾಡ್ಸಮ ಜಾಡಿಸಿದ್ರೆ ರೆಡಿ ಸ್ಟಾರ್ಟ್. ಹಾ ಜಾಡಿಸು. ನಮ್ಮ ಅವ್ವನ ಗಂಡನ ಮ್ಯಾಗ ಹಾನಿ ಮಾಡಿ ಹೇಳ್ತಾನಂದ್ರೆ ಯಪ್ಪ, ಈ ಊರಾಗ ಗಂಡ್ಮಕ್ಳ ಕಿಮ್ಮತ್ ಹೊಂಟೈತೆ. ಏ ಸಂಬಂಧಿಕರು ಹೌದಲ್ಲ ನೀವು ಒಟ್ರು? ಸಂಬಂಧಿಕರು ಹೌದಲ್ಲ? ಹಾ ಚಕ್ ಹಾ ಜಾಡಿಸು. ಎಬಸ್ ಎಬಸ್ ಎಬಸ್. ಏ ಕ್ಯಾಮ್ರಾ ಏನ್ ಎಬಸ ವಯಸ್ಸಾರ ವಯಸ್ಸ ನಿಂದ ಎಬಸುದ
ಅಲ್ಲ, ನಿಮಗ್ ಸಂಬಂಧ ಇಲ್ಲ ನಿಗಡಿಯವರು.
ಏನ್ ಅದ ಗೊತ್ತಾಗೋಲ್ತ. ಏನ್ ಕೆಲಸ ಮಾಡಿ ಎಲ್ಲ ಹುಡುಗಾರ ಹೋರಿಪ್ಪ.
ಹೋತಿರಿ ಹೋತಿರಿ.
ಆ ಅಲ್ಲೇ ಏ ತಡಿದ, ಅಲ್ಲೇ ಕರೆಂಟ್ ಅಂತ ಹಿಡ್ಕೋ.
ಯಮನ್ ಕುಮಾರ್ ಗೊತ್ತನ್ರಿ?
ಒಂದ್ ಕೆಲಸ ಮಾಡೋರು ಆಧಾರ್ ಕಾರ್ಡ್ ತೋರ್ಸ್ ಆಂಬುಲೆನ್ಸ್ ಹೋಗಾರಿ, ಬಸ್ ಹೋಗಾರಿ, ಪ್ಯಾನ್ ಕಾರ್ಡ್ ತೋರ್ಸ್ ಆಂಬುಲೆನ್ಸ್ ಮನೆಗೆ ಬರ್ತೈತಿ.
ಯಮನ್ ಕುಮಾರ್ ಗೊತ್ತನ್ರಿ?
ಏನ್ ಹೇಳ ಸತ್ಯ? ಏ ಏನಾತಿ
ಅವ್ವಾ ಎಷ್ಟ್ ಚಂದದೀಯ.
ನೀನು ನೋಡ ಚಡ್ಡಿ ಎಸಕಿ ಅಂತ ಕೇಳತ್ತಾರಲ್ಲಿ.
ಕಳಿಲ್ಲ ಮತ್ತೆ ಇದನ್ನ ಕಾಯ್ದಿಟ್ಟಿನಿ, ಭೂಮಿ ಮ್ಯಾಗ ಬದುಕೋದಿಲ್ಲ. ಹಾ ಎಲ್ಲಾರು ಆಗಿದ್ರಪ್ಪ, ಆಟೋ ಆರಾಮದ್ರಪ್ಪ.
ಬೇಡ.
ಈಗ ಒಳ್ಳೆ ಗಂಡ್ಮಕ್ಳು ಜಾಡ್ಸುದು ಎಬ್ಸುದು ಹೊತ್ತು ಸ್ಟಾರ್ಟ್. ಹಾ ಜಾಡಿಸು ಎಬಸ್ ಎಬಸ್ ಎಬಸ್. ಈಗ ನಮ್ಮ ತಾಯಂದ್ರ ಅಕ್ಕ ತಂಗಿರ್ ಕಡೆ ಜೋರ ಚಪ್ಪಾಳೆ ಬರ್ಸಾಕ. ಮೈಲಾರಿ ಸೌಂಡ್ ಬೇರೆ, ನಮ್ ಸೌಂಡ್ ಬೇರೆ. ನೀವು ಸಂಬಂಧಿಕರು ಹೌದಲ್ಲಪ್ಪ?
ಹೌದಾ?
ಏ
ಏನ ಮಣ್ ತಮ್ರ ಅದಾರ ಅವ್ರ, ಬೇಕಾದ್ರ ನೀವು ಚಪ್ಪಳಿ ಹೊಡ್ರಿ ನೀವು.
ಏ ಕಾಕಾ ಬ್ಲಾಕ್ ಮಾಡಿ ಕರೆಂಟ್ ಹಿಡ್ಕೋ.
ಹಾ
ಓಕೆ, ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳೆ ಸ್ಟಾರ್ಟ್. ಓಕೆ ಸ್ಟಾರ್ಟ್. ಹಾ
ನೋಡ್ರಿ, ಇದು ಹೆಣ್ಮಕ್ಳು ಮಾನ ಮರದೆ ಪ್ರಶ್ನೆ ಇದು. ಒಂದ್ಸಲ ಬರ್ಲಿ ಜೋರಾಗಿ ಚಪ್ಪಾಳೆ ನಮ್ಮ ಲಿಲಿ ಟೈಗರ್ಸ್.
ಎಡಿಟ್ ಆಗಾರ ಕರಿಂಗ ಮುಚ್ಚಿರ್ಲಿ ಅವನು. ಕಾಕಾ ನೀ ಎಬಸುದು ಜಾಡ್ಸುದು ನೋಡಲ್ಲ, ಹುಂಚಿ ಗಿಡ ಮುಪ್ಪಾರ ಹುಳಿ ಮುಪ್ಪಾಗಿಲ್ಲ, ಎಪ್ಪತ್ತು ವರ್ಷ ಮುದುಕ್ ಹೆಂಗದ ನೋಡಲ್ಲಿ. ಕಾಕಾ ಈಗ ಲಿಂಕ್ ಮಾಡಬೇಡ, ಬೆಳಿಗ್ಗೆ ಎಲ್ಲಾರು ಮಕ್ಕೊಂದ್ರೆ ಐದು ಗಂಟೆಗೆ ಲಿಂಕ್ ಮಾಡಿ. ಹಾ ರೆಡಿ ಇದ್ರ ಪಾಟು ಸಮಾನ್ ಸ್ಟಾರ್ಟ್.
ಹಾ
ನೋಡಿ ಕರೆಕ್ಟ್ ಅನ್ಸಿದ್ರೆ ಎಂಬತ್ತಾರು ಮಂದಿ ಕೈ ಎಟ್ಟ ಕರದ. ರೆಡಿ ಇದ್ರ ಪಾಟು ಸಪೋರ್ಟ್ ಸ್ಟಾರ್ಟ್. ಹಾ ಜಾಡಿಸು ಎಬಸ್ ಎಬಸ್ ಎಬಸ್. ಇನ್ನೊಂದು ಹತ್ತು ನಿಮಿಷ ಬಿಟ್ರೆ ಸಾಕ, ಇವ್ರು ಹಂಗೆ ಚೊನ್ನ ಕಳ್ದ ನಿಮ್ಮಲ್ಲಿ ಪಾದಯಾತ್ರೆ ಬರೋ ಮಂದಿ ಐತಿ ಇಲ್ಲಿ. ಚಕ್ ಹೌದಾ ಕಾಕ? Ready start. Disco ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಆಹಾ,
ಯವ್ವ ಲಕ್ಸರ ಹಚ್ಚು ಡವರ್ ಹಚ್ಚ, ಮೊದಲು ಬಚ್ಚಲಾಗಿ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲಿ.
ಮೊದಲ ಚಿಲ್ಕ ಮಾಡ್ಸೋದು ಕಲಿ.
ನಾವ್ ಚಿಲ್ಕ ಮಾಡ್ಸೋ ಮಕ್ಕಳಲ್ಲಿ ಗಟಾರ ರಂಡಿ ಮಕ್ಕೊಂದಿರ್ತಾವ ನಾವು. ಹೌದಾ? ಕರೆಕ್ಟ್ ಐತಿಲ್ಲ? ಸೌಂದರ್ಯ ಸಾಬೂನು ನಿರ್ಮಾ. ಆಹಾ
ಓಹೋ
ಒಣಕಿ ನೋಡಿರೇನ್ರಿ?
ನೀ ಒಂದ್ ಕೆಲಸ ಮಾಡ, ನೈಂಟಿ ಅಲ್ಲ ಅವ್ರ ಸೌಂದರ್ಯ ಅಂತ ಸಾಬೂನ್ ಹಚ್ಕೋತಾರ, ನೀ ಸರ್ಫ್ ಎಕ್ಸೆಲ್ ಹಾಕಿ ಎಲ್ಲ ತೊಳ್ಕೊನಿ.
ಒಣಕಿ ನೋಡಿರೇನ್ರಿ? ಒಣಕಿ ನೋಡಿರೇನ್ರಿ?
ಒಣಕಿ ಹಾರಿ ತೋರ್ಸತಿಗಲ್ಲ.
ಒಣಕಿ ನೋಡಿರೇನ್ರಿ? ಒಣಕಿ ನೋಡಿರೇನ್ರಿ?
ಇವ್ನ ಎಲ್ಲಿ ಕರ್ಕೊಂಡ್ ಬಂದಾರ ಯಪ್ಪ?
ಒಣಕಿ ನೋಡಿರೇನ್ರಿ?
ಏ ಹಂಗೆ ಚೊಲ್ಲ ಕಳೆದ ನಂಗೆ ಎರಡ್ ನೂರು ರೂಪಾಯಿ ಪಗಾರ ಈ ಪಂಢರಪುರ ಪಿಂಡ್ರಿ ಮಗ ಹತ್ತು ಸಾವಿರ ರೂಪಾಯಿ ಕೊಡ್ತಾರ ಅವ್ನ್ ಸೌಂಡ್ದವಂಗ. ಆಟಾರ ಸೌಂಡ್ ಇಲ್ಲ ಒಂದು ವ್ಯವಸ್ಥೆ ಇಳಿಸ್ತು ಹೇಳಂಗ. ಅಲ್ಲಿ ನೋಡ್ಬೇಡ, ಇವತ್ತೊಂದು ಇಲ್ಲಿ ನೋಡ. ಹ್ಯಾಚನ ಹ್ಯಾಚದೆ ಕಳಿನ ಮತ್ತ
ಅಣ್ಣ ಬ್ಯಾಡ, ನೋಡ್ಬೇಡ.
ಅವ ಬದುಕೋದಿಲ್ಲ ಅವ. ಓಕೆ ರೆಡಿ ಪಾಟ್ರು ಸ್ಟಾರ್ಟ್. ಹಾ ತಡಿ, ಒಂದ್ ನಿಮಿಷ ಇಂಪಾರ್ಟೆಂಟ್ ವಿಷಯ ಐತಿ. ಹುಡುಗರ ಕೈಯ ಮೊಬೈಲ್ ಕೊಡ್ರಿ ಏನಾಕತ್ತೆ?
ಹುಡುಗಿಯರ ಜೀವನ ಹಾಳಾತೈತಿ.
ಆ
ಹಾ
ನೋಡ, ಹುಡುಗರ ಕೈಯ ಮೊಬೈಲ್ ಕೊಡ್ರಿ ಏನಾಕತ್ತೆ? ಅವ್ನು ಸಲ್ಲಿನ ನೆನಪ ಕಾಣತ್ತೋಣಂಗ. ಅಲ್ಲ ದಿನ ರಾತ್ರಿ ಎಚ್ ಡಿ ರೋಡ ಮಕ್ಕೋತೆ ಭಾಸ್ಕ್ಯಾಗ.
ಏಯ್
ಎಲ್ಲಿ ಕಾಕ
ತಿಂಡಿದ್ರ ಕರೆ ಕರೆ ಬಾತ್ತೇವ್.
ಅವ ತಡಿಪ, ನಾ ಇಟ್ಟತನ ಎಲ್ಲ ಕಳೆದು ನನ್ನ ಮ್ಯಾಗ ಆಸೆ ಇಲ್ಲ, ನೀನ್ ಚಡ್ಡಿಗೆ ಹತ್ತು ರೂಪಾಯಿ ಅಂತ ದಾನ ಮಾಡತ್ತ ನಾವು.
ಓ ಮೈ ಗಾಡ್, ಬರ್ಲ ಚಪ್ಪಾಳೆ.
ಯಪ್ಪ ಇದನ್ನ ಕಳಿಲಿಲ್ಲ ಮತ್ತೆ ಚಲೋ ಹತ್ತು ರೂಪಾಯಿ ಅಲ್ಲ, ನಾನು ಇಟ್ಟತನ ನನ್ನ ಮಕ್ಕ ನೋಡಿಲ್ಲ, ನೀನ್ ಚಡ್ಡಿಗೆ ಹತ್ತು ರೂಪಾಯಿ ತಗೊಳಕತ್ತ ನಾವು.
ಪುಣ್ಯ ಮಾಡೀನಿ.
ಅಯ್ಯೋ ನಾ ತಂದೆ ಇರ್ ಬಿಡಪ್ಪ, ಗ್ಲಾಸಿಗೆ ಸೋಡಾಕಾರ ಕೊಟ್ಟ. ನೀ ಏನ್ ಕೊಟ್ಟಿ ನಿಮ್ಮ ಅವನ?
ಏಯ್ ಈ ಮಲಕ್ ಬರ್ತೈತಿ ತಗೋ, ನಮ್ಮ ಅಣ್ಣ ಅದನವ.
ಹೌದನಾ?
ಹಾ
ಅವ್ರ ಅಣ್ಣ ಅವ್ರ ಮಾವನೇನ?
ಏ
ಮಾವಂತೆ ಜಬಸ್ ಜಬಸ್ ಜಬಸ್. ಅವನ ಮುಚ್ಚಿರು ಜೈಸಿ ಹಾಕಿ ಮುಚ್ಚಿರು ಅವನ.
ಸೊಡ್ಡ ಹೊಡಿ ನೋಡೋನು.
ಆಕಿನೇನು ನೋಡ್ತು ಮಾವ, ನನ್ ನೋಡಿ ಇವತ್ತೊಂದ್ ದಿವಸ. ಹೌದಾ ಮಕ್ಕ, ಕರೆಕ್ಟ್ ಐತಿಲ್ಲ? ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕತಿ, ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರ ಇಪ್ಪತ್ತು ಹುಡುಗರು ಜೀವನ ಹಾಳಾಕತಿ.
ಜೀವ್-
ಹೌದಿಲ್ಲ? ಜಾಡಿಸು
ನಾವೇನ್ ಜೀವನ ಏನ್ ಹಾಳ್ ಮಾಡಂಗಿಲ್ರಿ, ಉದ್ಧಾರ ಮಾಡಿರ್ತೀವಿ.
ಬಾಂದಲ್ಲಿ ಎಬಿಸ್ಕೊಂಡ್ ಬಾಂದೆ.
ಒಂದಿಟ್ಟು ಕುಡಿ, ಗಂಟ್ಲು ಆರಿರ್ಬೇಕು. ಹಾ ಸಾಕ್.
ಇಲ್ರಿ ಇಲ್ರಿ, ನಮ್ಮಿಂದ ಏನಾರ ಸಾಧನೆ ಮಾಡಿರ್ತಾರ್ರಿ ಇವ್ರು ಹುಡುಗರು.
ಹ್ಮ್, ತಗೋ. ಏಯ್ ಮಿಯಾ ಕಲಿಪ, ನೀ ಸೈಡ್ ಸರಿಪ.
ಇಲ್ರಿ, ಕರೆ ಹೇಳ್ರಿ ಹುಡುಗರು, ನೀವು ಏನ್ ಡಾಕ್ಟರ್ ಅಕ್ಕ ಏನೋ ಸಾಧನೆ ಮಾಡ.
ಏನಂತ? ಏಯ್ ತಡಿ ನಮ್ಮ ಹುಲಿ. ಹಾ ಏನ? ಅಯ್ಯೋ
ನೀವು ಹುಚ್ಕೊಂಡೇನ್ರಿ? ನೀವು ಹುಚ್ಕೊಂಡೇನ್ರಿ?
ಅಣ್ಣ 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 ಅಣ್ಣ.
ಏ ಅಲ್ತಡೆ, ನೀ ಜೂಮ ಮಾಡಿ ಮಾಡಿ ಚಡ್ಡಿ ತೋರಿಸ್ಬೇಡ ನೀನೆ. ಹಗಲೇ ಮಾತ್ರ ಕೈ ಕೈ ಹಾಕತ್ತ ಅಲ್ಪ ಮುಚ್ಚ ಯಾವನಾರ.
ಕ್ವಾಚರ್ರೆ ಕ್ವಾಚರ್ರಿ.
ಹಾ, ಏನ್ ಹೇಳ್ತಿ ಆಕಿ? ಹೇಳಿ ಚಲೋದಂಗ ಹೇಳಿ. ನೀನ್ ನೋಡ್ಬೇಡ, ನೀನ್ ನೋಡ್ಬೇಡ.
ಅಲ್ಲ ನನಗ ಎದೆ ಡವ ಡವ ಅನ್ನತೈತಿ.
ಏನ್ ಅದಾರ ಒಬ್ಬ ಹತ್ತು ರೂಪಾಯಿ ಕೊಟ್ಟ ನಾನು ಮೊದಲು ಮುಸ್ತಾನ, ಅದಕ್ಕೆ ನಿಂತಾನ ಇಲ್ಲಿ.
ಈಗ ಏನನ್ನ ತಳಕಿ?
ಏನ ಅನ್ನಕದ ಅಯ್ಯ ಏನಂತೆ ಪಂಢರಪುರ ಆಕಿ ನಮ್ಮ ಆಧಾರ್ ಕಾರ್ಡ್ ಹುಡುಗರು ಲಿಂಕ್ ಹೆಚ್ಚಾಗಬೇಕ.
ಈಗ ನಾ ನಾಕಿಗೆ ಏನ್ ಮಾಡ್ಬೇಕು ಹೇಳಿ ನಾ? ನೀ ಗನವಾಗ ಹೌದಿಲ್ಲ?
ಎಬಸಲ್ಲ ಮತ್ತ
ಜಾರ್ಸ್.
ಖಾಲಿ ಅದ್ರಿ ಏನ್ರಿ? ಖಾಲಿ ಅದ್ರಿ ಏನ್ರಿ?
ಖಾಲಿ ಇಲ್ಲಪ್ಪ. ಓ ಬಂಡದೊಳಗೆ ಕರ್ಕೊಂಡ್ಕಿನ ಖಾಲಿ ಇದ್ರ ಎಷ್ಟು ಚಂದ ಕೇಳಾಕತ್ತಾರ ಅನ್ನೋದು. ಖಾಲಿ ಇದ್ರ ಅಂತ ಹೇಳಿ.
ಖಾಲಿ ಅದ್ರಿ ಏನ್ರಿ?
ನನಗ್ ನೋಡದ ನನಗ್ ನೋಡೋದಾಗ ಹೊಲ್ತು, ಮೊದಲದ್ ಹಾಕು.
ಸರ್, ನೀವು ಟೆನ್ಷನ್ ತೊಳಕ್ ಹೋಗ್ಬೇಡ್ರಿ. ನಾನು ಇನ್ನ ನಾಲ್ಕು ಸೈಡ್ ಇದಾವ, ಎಲ್ಲ ಕಳೆದ್ ಮಕ್ಕೋತಾನೆ. ಅವ್ರ ಹಗಲೆಲ್ಲ ಅದು ಕಳಿ ಬಾಡು ಯಪ್ಪ ಅನ್ನಕತ್ತಾರ ಅವ್ರು. ಈ ಕಳಿ ಸಂದರ್ಭ ಇಲ್ಲಿ ಕಳೆದ್ರ ಇಲ್ಲಿ ಇರೋದಿಲ್ಲ, ಈಕೆ ಮುಚ್ಚಳಾಕೈತಿ.
ಏಯ್!
ಹಾ ಓಕೆ, ಇನ್ನೊಂದ್ಸಲ ಯಪ್ಪ ಏನಪ್ಪ ಅಂತಂದ್ರೆ ಇಲ್ಲಿ ಒಂದೇ ಚಡ್ಡಿ ಉಳ್ದತ್ತಪ್ಪ, ಇನ್ನೊಂದ್ಸಲ ಹೊಳ ಬರ್ತ ಸಪೋರ್ಟ್ ಮಾಡು ಯಪ್ಪ. ಗಂಡ್ಮಕ್ಳು ಕಿಮ್ಮತ್ ಕೈ ಮಾಡ್ರಿ.
ನನಗ ಈ ಕಣ್ಣಿಲೆ ನೋಡೋದಾಗವಲ್ತು.
ಏ ತಡಿ ಒಳ ಸರಿ.
ಆದಿಲ್ಸ ಗೊತ್ತನ್ರಿ?
ಅಯ್ಯೋ ಕರಂಪ, ಅವ್ನು ಮುಚ್ಚಿರ್ಲಿ ಅವನು. ಇನ್ನು ಹತ್ತು ರೂಪಾಯಿ ಕೊಡ್ತ ಅದು ಕಳಿಲಾಕತ್ತಾರ ನಾವು.
ಅಯ್ಯೋ,
ಏನ ನಾವು ಮನೆ ಸೌಕರ್ ಬುಕ್ ಮಾಡ್ಯಾರ, ನಾನು ಹಗಲಿನ ಮುಚ್ತಾರೇನ ಅವ್ರ?
ಆ ಹತ್ತು ರೂಪಾಯಿ ಹತ್ತು ರೂಪಾಯಿ ಆ ನಿನ್ನ
ಹಾ ಹಾ ಬರ್ರಿ ಅಣ್ಣ, ಎರಡು ರೂಪಾಯಿ ಐದ್ರಿ, ಎರಡು ರೂಪಾಯಿ ಐದು, ಎರಡು ರೂಪಾಯಿ ಐದು.
ಏ ಏನದು? ಅದು ನಮ್ಮ ಅಣ್ಣ ನೋಡಿ ಚಂದ ಕೊಡಾತನ, ಹತ್ತು ರೂಪಾಯಿ ಹತ್ತು ರೂಪಾಯಿ ಅಂತ ಹೇಳಿ.
ಆನಿ ಮಾಡು.
ಅಲ್ಲಿ ಮುಟ್ಟಬಾಡು ನಿಮ್ಮ ಮೌನ ಎದಿಗಿಲ್ಲಿ ಐತಿ. ಐದು ರೂಪಾಯಿ ಏನಪ್ಪಾ ಅಂತಂದ್ರ ಸ್ವಂತ ನಮ್ಮ ಅವ್ನ ಗಂಡ ಹಾಡ ಬರ್ದಾನ ಅಂದ್ರ ನಮ್ಮಪ್ಪ ಹಾಡ ಬರ್ದಾನ. ಇನ್ನೊಂದ್ ಸ್ಕಿಪ್ ಅಂತ ಹಾಡ ಹಾಡ್ತೀನಿ. ನಾ ಒಂದ್ ದಯವಿಟ್ಟು ಇಟ್ಟು ಬೈದು ಕುಂತಿರಪ್ಪ, ಗಂಡ ಮಕ್ಳು ಹೆಣ್ಮಕ್ಳು ಹಿರಿಯರಲ್ಲಿ ಕುಂತಿರಪ್ಪ. ಏನ್ ಇಂಪಾರ್ಟೆಂಟ್ ಅಂತಂದ್ರ ಸ್ವಂತ ನಮ್ಮ ಅವ್ರ ಗಂಡ ಹಾಡ ಬರ್ದಾನ ಅಂದ್ರ ನಮ್ಮಪ್ಪ. ನಾ ಬಂದ ಹಾಡ ಹಾಡಿದಕ್ಕ ಆ ಮೈಲಾರ ಆತಿ, ನಮ್ಮ ಮುತ್ತು ಹಳೆಯ ಮಾಮ ಆತಿ, ಇವ್ರೆಲ್ಲಾರು ಹಾಡ ಹಾಡ್ರಿಪ್ಪ ಅಂತಂದ್ರ ಡ್ಯಾನ್ಸ್ ಮಾಡ್ರಿ ಅಂತ ನಾನು ಒಟ್ಟು ಪಗಾರ ಇವ್ರು ಒಟ್ಟು ಬಿಟ್ಟು ಕೊಡ್ತೀನಿ.
ಹಾ ಆ ಹೌದಾ?
ಒಟ್ಟು ಸಪೋರ್ಟ್ ಮಾಡ್ತಾರೆ, ಹೊಳ್ ಬರ್ರಿ ಹಾಡು ಅದಿರ್ಲ. ಓಕೆ, ಅಲ್ಲಿ ತನ ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದಗಳು. Thank you, thank you, thank you so much. ಏ ಸೌಂಡ್ ಆಪರೇಟಿಂಗ್ ಮಾಡು.
ಬಿದ್ರಿ ಏನ್ರಿ?
ಏ.